ಹೇಳಿ ಅಕ್ಕ.
ನನಗೆ ತಲೆ ನೋವು ರೀ, ಕತ್ತು ನೋವು, ಮೈಕೈ ನೋವು.
ಕತ್ತು ನೋವು ಮತ್ತು ತಲೆನೋವು.
ಹ್ಞೂ ರೀ, ಕಣ್ಣು ಉರಿ ರೀ. ಶೀತ ಬರ್ಲಾರೇನು ಅದು ಊಟ ಉಸಿರು ಇದು ಕಡ್ದಂಗ ಆಗ್ತದ್ರಿ.
ಓಕೆ, ಅಷ್ಟೇ ಅಲ್ಲ?
ಇದು ಹಿಂಬುಡ್ ನೋವು ರೀ.
ಪಾದ ಕೆಳಗೆ ನೋವಾ? ಓಕೆ. ಎಷ್ಟು ಸಮಯದಿಂದ?
6-7 ವರ್ಷ ಆಯ್ತ್ರಿ.
ಪ್ರಾರ್ಥನೆ ಮಾಡ್ತೇನೆ. ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದಿಂದ ಕರ್ತನ ಪಾದಕ್ಕೆ ಬಂದಿದ್ದೇನೆ. ನೀಲಮ್ಮ ಎಂಬ ಸಹೋದರಿಗಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ತಲೆಯಲ್ಲಿರುವ ವೇದನೆಗಳು ಬಿಟ್ಟು ಹೋಗಲಿ, ಎಲ್ಲ ತಲೆ ಕತ್ತಿನಿಂದಿರುವ ನೋವುಗಳೆಲ್ಲ ಬಿಟ್ಟು ಹೋಗಲಿ. ರೈಟ್ now, right now ಪಾದದ ಆಂಕಲ್ ಕೆಳಗಿರುವ ನೋವುಗಳು ಬಿಟ್ಟು ಹೋಗಲಿ, ಬ್ರೀತಿಂಗ್ ಪ್ರಾಬ್ಲಮ್ ಎಲ್ಲ ಬಿಟ್ಟು ಹೋಗಲಿ. ಇರಕೂಡದು, ತಿರುಗಿ ಬರಕೂಡದು, ತಲೆಬೇದೆಲ್ಲ ಬಿಟ್ಟು ಹೋಗ್ಬೇಕು. Out in Jesus. Free ಆಗಲಿ. ಅದರ ಹಿಂದೆ ಕ್ರಿಯೆ ಮಾಡ್ತಿರೋ ದುರಾತ್ಮವನ್ನು ಇವರ ಶರೀರದಿಂದ ಡಿಸ್ಕನೆಕ್ಟ್ ಮಾಡ್ತೇನೆ ಯೇಸು ನಾಮದಲ್ಲಿ. ತಲೆಯಿಂದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ, ಕಾಲ್ ಆಂಕಲ್ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. ದೈವಿಕ ಸೌಖ್ಯ ಶರೀರ ರಿಲೀಸ್ ಮಾಡ್ತಾ ಇದ್ದೇನೆ. Free in the name of Jesus. ಈ ಸಹೋದರಿ ಫ್ರೀ ಆಗಲಿ, ಈ ಸಹೋದರಿ ಫ್ರೀ ಆಗಲಿ. ಯೇಸು ನಾಮ ರೋಗದ ಹೊರಗೆ ಬಾ, ಔಟ್. ಈಗ ನೋಡಕ್ಕ, ತಲೆವೇದನೆ ಬಿಟ್ಟು ಹೋಯ್ತಲ್ಲ?
ತಲೆ ನೋವು ಹೋಯ್ತ್ರಿ.
ಹೋಯ್ತಲ್ಲ?
ಹಾಂ.
ಯೇಸುವೇ, ನನಗೆ ಸೌಖ್ಯ ಕೊಟ್ಟದಕ್ಕಾಗಿ ಸ್ತೋತ್ರ.
ಯೇಸುವೆ, ಸೌಖ್ಯ ಕೊಟ್ಟ ಸ್ತೋತ್ರ.